ಹಲೋ, ನಮಸ್ಕಾರ ಎಲ್ಲರಿಗೂ SanVana ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಇನ್ಫಾರ್ಮೇಟಿವ್ ಅಥವಾ ಅವೇರ್ನೆಸ್ ವಿಡಿಯೋ ಆಗಿರುತ್ತೆ. ವಿಡಿಯೋ ಶುರು ಮಾಡೋಕ್ಕೆ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಚಿನ್ನದ ಬೆಲೆ ಜಾಸ್ತಿ ಆಗ್ತಾ ಇದೆ, ಹಾಗೆ ಮೋಸ ಮಾಡೋರು ಜಾಸ್ತಿ ಇರ್ತಾರೆ. ಹಾಗಾಗಿ ಚಿನ್ನ ತೊಗೊಳಕ್ಕೆ ಮುಂಚೆ ಈ ಒಂದು ವಿಚಾರ ನೀವು ತಿಳ್ಕೊಂಡಿರಲೇಬೇಕು. ನೀವು ತಗೊಳ್ಳೋ ಅಂಥ ಅಥವಾ ನಿಮ್ಮ ಹತ್ರನೇ ಇರುವಂಥ ನೈನ್ ಒನ್ ಸಿಕ್ಸ್ ಚಿನ್ನದ ಮೇಲಿರುವ H U I D number ರಿಯಲ್ಲಾ ಅಥವಾ ಫೇಕಾ ಅಂತ ಹೇಗೆ ಕಂಡುಹಿಡಿಯೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ನಿಮ್ಮ ಚಿನ್ನದ ಮೇಲೆ ಈ ಥರ ಬಿ ಐ ಎಸ್ ಲೋಗೋ ಇರಬೇಕು, ಆಮೇಲೆ ಪ್ಯೂರಿಟಿ ಇರಬೇಕು, ಮತ್ತು H U I D alpha numeric six digits number ಇರಬೇಕು. ನೀವು ಕೆಲವು ಕಡೆ ಕೇಳ್ಪಟ್ಟಿರ್ತೀರಾ, ಒಂದೊಂದ್ಸಲಿ ನೈನ್ ಒನ್ ಸಿಕ್ಸ್ ಅಂತ ಇರುತ್ತೆ, ಆದರೂ ಚಿನ್ನ ಇದು ಡೂಪ್ಲಿಕೇಟ್ ಅಂತ ಹೇಳ್ತಿರ್ತಾರೆ. ಸೊ ಆ ಥರ ಎಲ್ಲ ಮೋಸ ಹೋಗೋದು ಯಾರಿಗೂ ಇಷ್ಟ ಆಗಲ್ಲ. ಹಾಗಾಗಿ ಈ ಥರ ಸಿಂಪಲ್ ಆಗಿ ನೀವೇ ಟೆಸ್ಟ್ ಮಾಡ್ಕೊಳ್ಳಿ. ಬಿ ಐ ಎಸ್ ಕೇರ್ ಅಂತ ಆ್ಯಪ್ ಬರುತ್ತೆ. ಆ್ಯಪ್ನ ಡೌನ್ಲೋಡ್ ಮಾಡಿದ್ಮೇಲೆ ಆ್ಯಪ್ ಓಪನ್ ಮಾಡಿ, ಅದರಲ್ಲಿ ಇಲ್ಲಿ verify H U I D ಅಂತ ಇದೆ ನೋಡಿ, ಅಲ್ಲಿ ಆರೋ ಮಾರ್ಕ್ ತೋರಿಸ್ತಾ ಇದೆ, ಅದನ್ನು ಓಪನ್ ಮಾಡ್ಕೊಳ್ಳಿ. ಅಲ್ಲಿ enter H U I D number ಅಂತ ಬರುತ್ತೆ. ಸೊ ಅಲ್ಲಿ ನೀವು ಪೆಂಡೆಂಟಲ್ಲಿ ನೋಡಿದ್ರಲ್ಲ, ಆ ನಂಬರ್ನ ಟೈಪ್ ಮಾಡ್ತಾ ಇದ್ದೀನಿ. ಇಲ್ಲಿ full six digits number type ಮಾಡಿ ಸರ್ಚ್ ಅಂತ ಕೊಟ್ಟರೆ ಫುಲ್ ಡೀಟೇಲ್ಸ್ ಬರುತ್ತೆ ನೋಡಿ. ನೋಡಿ, ರಿಜಿಸ್ಟರ್ ನಂಬರು, ಅಡ್ರೆಸ್ಸು, ಹಾಲ್ಮಾರ್ಕ್ ಎಲ್ಲ ಆಗಿರೋದು ಅಂತ, ಮತ್ತು ಯಾವ ಥರ ಆರ್ಟಿಕಲ್ಲು, ಪೆಂಡೆಂಟ್ ಅಲ್ವಾ ಇದು, ಸೊ ಪೆಂಡೆಂಟ್ ಅಂತ ತೋರಿಸ್ತಾ ಇದೆ ನೋಡಿ. ಮತ್ತು ಡೇಟ್ ಆಫ್ ಹಾಲ್ ಮಾರ್ಕಿಂಗು ಮತ್ತು ಪ್ಯೂರಿಟಿನೂ ತೋರಿಸುತ್ತೆ. ಅದೇ ಏನಾದರೂ H U I D number fake ಆದರೆ ನೋಡಿ ಈ ಥರ ಇನ್ವ್ಯಾಲಿಡ್ ಅಂತ ಬರುತ್ತೆ. ಸ್ವಲ್ಪ ದೊಡ್ಡ ಒಡವೆಗಳು, ಹಾಲ್ ಮಾರ್ಕ್ ಹಾಕೋದಕ್ಕೆ ಜಾಗ ಇರುವಂಥ ಒಡವೆಗಳಾದರೆ ನಾವು ಸ್ವಲ್ಪ ಹತ್ತಿರ ಇಟ್ಕೊಂಡು ನೋಡಿದ್ರೇ H U I D number ನಮಗೆ ಕಾಣಿಸ್ಬಿಡತ್ತೆ. ಆದರೆ ಸ್ವಲ್ಪ ಸಣ್ಣ ಇರುವಂಥ ಒಡವೆಗಳಿರ್ತಾವಲ್ಲ, ಓಲೆಗಳು, ಉಂಗುರ, ಮತ್ತು ಈ ಚೈನಲ್ಲೂ ನೋಡಿ ಬರೀ ಕಣ್ಣಲ್ಲಿ ನೋಡಿದ್ರೆ ನನಗೆ ಕಾಣಿಸ್ತಾ ಇಲ್ಲ. ಸೊ ಅಂಥ ಟೈಮಲ್ಲಿ ಏನಪ್ಪ ಮಾಡಬೇಕು ಅಂದರೆ, ಮನೆಯಲ್ಲಿ ಎಲ್ಲರ ಹತ್ರನೂ ಫೋನ್ ಇದ್ದೇ ಇರುತ್ತೆ. ಸೊ ನಿಮ್ಮ ಫೋನಲ್ಲಿ ಕ್ಯಾಮ್ರಾ ಓಪನ್ ಮಾಡ್ಕೊಳ್ಳಿ. ಕ್ಯಾಮ್ರಾ ಓಪನ್ ಮಾಡಿ ಫ್ಲ್ಯಾಶ್ ಲೈಟ್ ಆನ್ ಮಾಡಿ, ಸ್ವಲ್ಪ ಡಾರ್ಕ್ ಆಗಿರುವಂಥ ಜಾಗದಲ್ಲಿ ಹಾಲ್ಮಾರ್ಕ್ ಇರುವಂಥ ಜಾಗನ ಫೋಟೋ ತೆಕ್ಕೊಳ್ಳಿ. ಫೋಟೋ ತೆಗೆದು ಸ್ವಲ್ಪ ಝೂಮ್ ಇನ್ ಮಾಡಿ ನೋಡಿಕೊಂಡ್ರೆ ನಿಮಗೆ H U I D number ಕಾಣುತ್ತೆ. ಸ್ವಲ್ಪ ಒಂದು ಎರಡು ಮೂರು ಫೋಟೋ ತೆಗೀರಿ, ಸ್ವಲ್ಪ ಫೋಕಸ್ ಮಾಡಿ ತೆಗಿಬೇಕು. ಅದನ್ನು ಬಿ ಐ ಎಸ್ ಕೇರ್ ಆ್ಯಪಲ್ಲಿ ಹಾಕಿ ನೀವು ಚೆಕ್ ಮಾಡ್ಕೊಬೋದು. ನಿಮ್ಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.